ನಿಮಗೆ ಉದಾಹರಣೆ ಹೇಳ್ತೀನಿ ರೀ.
ಟಿವಿಯಲ್ಲಿ ಇದೆ, ನಾನು ಮಾಡ್ತೀನಿ.
ಯಾರೋ ಪ್ಯೂರ್ ವೆಜಿಟೇರಿಯನ್ ಒಬ್ಬ ಒಂದು ಮದುವೆ ಪಂಕ್ತಿಲಿ ಕೂತ್ಕೊಂಡಿದ್ದಾನೆ, ಊಟದಲ್ಲಿ ನಾನ್ ವೆಜ್ ಇರ್ಬೋದಪ್ಪ. ಊಟ ಬಡಿಸೋನು ಗೊತ್ತಾಗುತ್ತೆ ರೀ ಅವ್ನು ಪ್ಯೂರ್ ವೆಜಿಟೇರಿಯನ್ ಅಂತ. ಅವನು ಎಚ್ಚರಿಸ್ತಾನೆ, ನಾನ್ ವೆಜ್ ಇದು ನೋಡಿ ಅಂತ. ಅಥವಾ ಇನ್ಯಾರೋ ಕಟ್ಟರು ಈರುಳ್ಳಿ ಬೆಳ್ಳುಳ್ಳಿನೂ ತಿಂದೇ ಇರೋನು ಒಂದು ಪಂಕ್ತಿಲಿ ಕೂತ್ಕೊಂಡಿದ್ದಾಗ ಇದರಲ್ಲಿ ಬೆಳ್ಳುಳ್ಳಿ ಇದೆ ಅಂತ ಹೇಳೋದು ನಿನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಬರಬಾರ್ದು ಅಂತ.
ದಯವಿಟ್ಟು ಉತ್ತರ ಕೇಳಿ.
ಹಾಗೆ ಬಾನು ಮುಷ್ತಾಕ್ ಅವ್ರಿಗೆ ಹೇಳ್ತಾ ಇರೋದು, ಇದೊಂದು ಧಾರ್ಮಿಕ ಆಚರಣೆ, ವಿಗ್ರಹ ವಿಗ್ರಹ ಆರಾಧನೆ, ನಿಮಗೆ ಶಿರ್ಕಾಗಬಾರ್ದು, ನಿಮ್ಮ ಧಾರ್ಮಿಕ ಭಾವನೆಗಳ ಮೇಲೆ ನಮಗೆ ನಂಬಿಕೆ ಇದೆ ಅಂತ.
ಹೌದು ಹೌದು. ಹಾಂ, ಚಿಕ್ಕ ವಯಸ್ಸಿದ್ದ ನಾನು ಕುಂಬಾರಪೇಟೆಯಲ್ಲಿ ಹುಟ್ಟು ಬೆಳೆದವನು. ಕುಂಬಾರಪೇಟೆಯಲ್ಲಿ ಕರಗ ಸಮಯ ಬಂದಾಗ ನಮ್ಮ ತಾಯಿ ಕೂಡ ಆ ರೋಡನ್ನೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ಕರಗ ಬರುತ್ತೆ ಕರಗ ಬರುತ್ತೆ ಅಂತ ನಮಗೆಲ್ಲ ಚಿಕ್ಕ ವಯಸ್ಸಿಂದ ನಾವು ಈ ಥರ ಬೆಳೆದಿರೋರು, ಅರ್ಥ ಆಯ್ತಾ? ಅದರಿಂದ ನಮಗೆ ಧರ್ಮಕ್ಕೆ ಏನು ಧಕ್ಕೆ ಆಗಿಲ್ಲ. ಪ್ರತಿ ವರ್ಷ ನಮಗೆ ರಜೆಗಳು ಬಂದಾಗ ದಸರಾ ರಜೆ ಬಂತು ನಡೀರಿ ಮೈಸೂರಿಗೆ ಅಂತ ನಮ್ಮ ತಂದೆ ತಾಯಿ ಮೈಸೂರು ಕರ್ಕೊಂಡೋಗಿ ಝೂ ತೋರಿಸಿ, ಆಮೇಲೆ ಇದೆಲ್ಲ ಚಾಮುಂಡಿ ಬೆಟ್ಟಕ್ಕೆಲ್ಲ ನಾವು ಸ್ಕೂಲಿಂದ ಒಂದು ಆ್ಯನ್ಯುವಲ್ ವೆಕೇಷನ್ನು, ಆ್ಯನ್ಯುವಲ್ ಟೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀವಿ. ಅದರಿಂದ ನಮ್ಮ ಧರ್ಮ ಭ್ರಷ್ಟ ಆಗಿಲ್ಲ. ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಹೆಮ್ಮೆ ತಂದಂತಹ ಕನ್ನಡತಿ ಅವ್ರಿಗೋಸ್ಕರ ಅಂತ ಸರ್ಕಾರ ಕರೆದಿರುವಾಗ ಅಲ್ಲಿ ಹೋಗಿ ಅವರು ಉದ್ಘಾಟನೆ ಮಾಡಿಬಿಟ್ರೆ ಅವ್ರೇನು ಧರ್ಮ ಭ್ರಷ್ಟ ಆಗ್ಬಿಡುತ್ತಾ ಸರ್?
ಕನ್ನಡ ಸಾಹಿತ್ಯಕ್ಕೆ ಬಾನು ಮುಷ್ತಾಕ್ ಅವರ ಕೊಡುಗೆಯನ್ನು ಯಾರೀ ಪ್ರಶ್ನೆ ಮಾಡ್ತಿದ್ದಾರೆ?
ಅಲ್ಲಿ ಹೋಗ್ಬಿಟ್ಟು ಅವ್ರು ಏನು ಹೇಳಬೇಕು? ಅಲ್ಲಿ ಹೋಗ್ಬಿಟ್ಟು ಅವ್ರು ಹೇಳ.